ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಹಳ್ಳಿ ಜೀವನದಲ್ಲಿ ಇಷ್ಟಿದ್ರೆ ಮಸ್ತು ಹಳ್ಳಿ ಕಡೆ ಅನ್ನೋ ಥರ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಅಕ್ಕಪಕ್ಕ ಹಿಂಗೆ ಒಂದು ಕೆರೆ ಇದ್ದು ಜಮೀನು ಔಟ್ ಸೈಡ್ ಇತ್ತು ಅಂದರೆ ಬೆಸ್ಟ್ ಗುರು, ಮಸ್ತ್ ನೆಮ್ಮದಿಯಾಗಿರ್ಬೋದು. ಜೊತೆಗೆ ಏನಂದರೆ ನೀರಿದ್ರೇ ಹಳ್ಳೀಲಿ ಜೀವನ ಗುರು. ಸೊ ಬನ್ನಿ ಹಾಗೆ ನಮ್ಮೂರ ವಾತಾವರಣ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ. ಸೊ ಮಾರ್ನಿಂಗ್ ಟೈಮ್ ನಿಂತ್ಕೊಂಡು ನೋಡಿದ್ರೆ ಈ ಥರ ಕಾಣಿಸುತ್ತೆ. ಅಂದರೆ ಇದು ಪಕ್ಕ ಕೆರೆ ಇರೋ ಜಮೀನು. ಸೊ ಹಾಗಾಗಿ ಒಂದು ಸ್ವಲ್ಪ ಮಸ್ತಾಗಿ ಚೆನ್ನಾಗೇ ಕಾಣಿಸುತ್ತೆ. ಇವಾಗ ಇದು ತೋಟ, ಫಾರ್ಮ್ ಹೌಸ್ ಎಲ್ಲ ಥರನೂ ಇದೆ. ಸೊ ಬನ್ನಿ ಇದ್ರ ಒಳಗಡೆ ಹೋಗಿ ಯಾವ ಥರ ಇದೆ, ಏನೇನಿದೆ, ಒಬ್ಬ ವ್ಯಕ್ತಿ ಹಳ್ಳೀಲಿ ಜೀವನ ಮಾಡೋದಕ್ಕೆ ಏನೇನು ಬೇಕು ಅನ್ನೋದೆಲ್ಲ A to Z video ನೋಡ್ತಾ ಹೋಗೋಣ. ಸೊ ಒಂದು ರೇಂಜ್ಗೆ ಗುರು, ಹಳ್ಳಿ ಜೀವನದಲ್ಲಿ ಇಷ್ಟಿತ್ತು ಅಂದರೆ ಆರಾಮ ಒಳ್ಳೆ ಜೀವನ ಮಾಡ್ಬೋದು ಗುರು. ಸೊ ಬನ್ನಿ ಒಳಗೆ ಹೋಗೋಣ. ಇದು ರೇಷ್ಮೆ ಮನೆ, ನಿಮಗೆ ಜನರಲಾಗಿ ಗೊತ್ತಿರುತ್ತೆ, ಹಳ್ಳಿ ಕಡೆಯವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಹಿಂಗೆ ಒಂದು ತೆಂಗಿನ ತೋಟ, ಜೊತೆಲಿ ಪಕ್ಕದಲ್ಲಿ ಅಡಿಕೆ ತೋಟ. ಸೊ ತೆಂಗೊಳಗೆ ಅಡಿಕೆ ಇತ್ತು ಅಂದರೆ ಡಬಲ್ ಸಂಪಾದನೆ. ಬಟ್ ಅದಕ್ಕೆ ಖರ್ಚು ಹಂಗೆ ಇರುತ್ತೆ. ಸ್ಟಾರ್ಟಿಂಗ್ ನಾವು ಖರ್ಚು ಮಾಡಬೇಕು ಅಂದರೆ ಒಳಗಡೆ ರೇಷ್ಮೆ, ಆಚೆಗಡೆ ಒಂದು 4 ಹೈನುಗಾರಿಕೆ. ಅಂದರೆ ನಮ್ಮ ಇಲಾಖೆ ಹಸುಗಳೇನಿದೆ ಒಂದಷ್ಟು ಮನೆಗೂ ಹಾಲಾಗುತ್ತೆ, ನಮ್ಮ ಜೀವನಕ್ಕೂ ಆಗುತ್ತೆ. ಸೊ ಒಂದು ಈ ಥರ ಕ್ಲೀನಾಗಿ ಒಂದು ಅಡ್ಜಸ್ಟ್ಮೆಂಟ್ ಇತ್ತು ಅಂದರೆ ಮಸ್ತಾಗಿರುತ್ತೆ ಗುರು. ಕ್ಯೂಟ್ ಕ್ಯೂಟ್ ಆಗಿದೆ ಮಾತ್ರ ಕರುಗಳು. ಆಲ್ಮೋಸ್ಟ್ ಒಂದು 3-4 ಕರು ಇದೆ, ಎಲ್ಲ ಕ್ಯೂಟಾಗಿದೆ. ಒಂದು 8 ಹಸು ಇದೆ, ಅದು ಅಷ್ಟೇ ಸಖತ್ತಾಗಿದ್ದಾವೆ. ಬನ್ನಿ ಹಾಗೆ ನೋಡೋಣ. ಈ ಥರ ಒಂದು 5-6 ಹಸು ಇದ್ದರೆ ಸಾಕು. ಇವೆಲ್ಲ ಮಿಸ್ಸಿಂಗು, ಕಟಿಂಗ್ ಮಿಷಿಂಗು, ಇದೆಲ್ಲ ಕಾಯಿಗೆ ಊಡೋದಕ್ಕೆ. ಸೊ ಇದೊಂಥರ ಮಸ್ತಿದೆ ಗುರು ಜೀವನ. ಈ ಥರ ಒಂದು ನಮ್ಮದು ಜಮೀನು ಅಂತಿತ್ತು ಅಂದರೆ ಕ್ರಿಯೇಟ್ ಮಾಡ್ಕೊಂಡು ಆರಾಮಾಗಿ ಯಾರ ತಂಟೆಗೆ ಹೋಗ್ದೆ ನೆಮ್ಮದಿಯಾಗಿ ಇದ್ಬಿಡ್ಬೋದು. ಸೊ ಇದೆಲ್ಲ ಅಡಿಕೆ ತೋಟ ಇವಾಗ ಕಾಯಿ ಬಿಡ್ತಾ ಇದೆ. ಆದರೂ ಒಂಥರ ಬೆಸ್ಟ್ ಇದೆ ಗುರು ಹಳ್ಳಿ ಜೀವನ ಅಂತೂ ಮಸ್ತಾಗಿದೆ, ಬೆಸ್ಟ್ ಇದೆ. ಸೊ ಬಟ್ ಏನಂದರೆ ಸಿಟೀಲಿ ಮಾಡೋ ಸೋಕಿ ಹಳ್ಳೀಲಿ ಮಾಡೋಕ್ಕಾಗಲ್ಲ. ಬಟ್ ಹಳ್ಳೀಲಿರೋ ಅಂತಹ ರಾಜ್ಯ ಗಾಂಭೀರ್ಯ ಸಿಟೀಲಿ ಇರೋದಿಲ್ಲ. ಆದ್ರೂ ಹಳ್ಳಿ ಜೀವನ ಸೂಪರ್ ಅಂತಲೇ ಹೇಳ್ಬೋದು ಒಂದು ರೇಂಜಿಗೆ. ಮಾರ್ನಿಂಗ್ ಟೈಮ್ ಈ ಪೀಕ್ ಅವರ್ಸ್ ಮಾರ್ನಿಂಗ್ ಟೈಮ್ಸಲ್ಲೆಲ್ಲ ಸನ್ಲೈಟಿಂಗಲ್ಲಿ ಇವೆಲ್ಲ ನೋಡೋದೆಲ್ಲ ಮಿಸ್ ಮಾಡ್ಕೊಂಡಿದ್ದೀವಿ. ಸೊ ಅಪರೂಪಕ್ಕೆ ಬಂದಾಗ ಈ ಥರ ಕರು, ಹಸು, ದನ, ಮರಿ ಎಲ್ಲ ನೋಡ್ಕೊಂಡು ಹೊಂಟ್ಬಿಡ್ಬೇಕು.
Then ಏನಪ್ಪ ಅಂದರೆ ಇವತ್ತು ಒಂದು ಹಳ್ಳಿ ವಿಡಿಯೋ, ಹೆಂಗಿದ್ರೆ ಯಾವ ಥರ ಇದ್ದರೆ ಹಳ್ಳೀಲಿ ಜೀವನ ಒಂದು ರೇಂಜಿಗೆ ಓಕೆ ಅನಿಸುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ. ಸೊ ಚಿಕನ್ ಗಿಕನ್ ಏನು ತಗೊಳಂಗಿಲ್ಲ, ಇಲ್ಲೇ ಸಾಕಬಿಟ್ರೆ ನಮ್ಮದೇನೆ ಒಂದು ನಾಲ್ಕೈದು ಕೋಳಿನ ಬೇಕು ಅಂತ ಕಟ್ ಮಾಡ್ಕೊಳ್ಬೋದು. ವೆಜ್ ನಾನ್ ವೆಜ್ಗೂ ಸೂಪರ್ ಗುರು. ಇಲ್ಲಿ ನಮಗೆ ಬೇಕಾಗಿರೋ ತರಕಾರಿ ಗಿರ್ಕಾರಿ ಎಲ್ಲ ಆರಾಮಾಗಿ ನೆಮ್ಮದಿಯಾಗಿ ಇಲ್ಲೇ ಬೆಳ್ಕೊಂಡು ಒಂದು ನಾಲ್ಕು ಬಾಳೆ ಗಿಡ ಹಾಕ್ಕೊಂಡು. ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಮತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎರಡು.